National crush Rashmika Mandanna ಹಾಗೂ ರೌಡಿ ಬಾಯ್ ವಿಜಯ್ ದೇವರಕೊಂಡ ಇಬ್ರು ಡೇಟಿಂಗ್ ಅಲ್ಲಿದ್ದಾರಾ? ಸಹನಟಿ ಜೊತೆ ಡೇಟಿಂಗ್ ನಲ್ಲಿರೋದಾಗಿ ವಿಜಯ್ ತಿಳಿಸಿದ್ರು. rashmika mandanna ಪರೋಕ್ಷವಾಗಿ ತಾನು ಮದುವೆ ಆಗೋ ಹುಡುಗ ಯಾರು ಅನ್ನೋದನ್ನ, ತಾನು ಪ್ರೀತಿಸೋ ಹುಡುಗ ಯಾರು ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ನ್ಯಾಷನಲ್ ಕ್ರಶ್ rashmika mandanna ಹಾಗೂ ರೌಡಿ ಬಾಯ್ ವಿಜಯ್ ದೇವರಕೊಂಡ ಇಬ್ರು ಡೇಟಿಂಗ್ ಅಲ್ಲಿದ್ದಾರಾ? ಪರಸ್ಪರ ಪ್ರೀತಿಸ್ತಾ ಇದ್ದಾರಾ? ಇವರಿಬ್ರು ಮದುವೆ ಆಗ್ತಾರಾ? ಇದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿದೆ. ಈ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಒಂಚೂರು ಕ್ಲಾರಿಫಿಕೇಶನ್ ಸಿಕ್ಕಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ 4-5 ದಿನಗಳಿಂದ ವಿಜಯ್ ದೇವರಕೊಂಡ ಬಾಲಿವುಡ್ನ ಖಾಸಗಿ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಆಂಕರ್ ಪ್ರಶ್ನೆ ಮಾಡ್ತಾರೆ, ವಿಜಯ್ ಸಿಂಗಲ್ ಆರ್ ಕಮಿಟೆಡ್ ಅನ್ನುವಂತ ಪ್ರಶ್ನೆಗೆ ನನಗೀಗ 35 ವರ್ಷ ಕಣ್ರಿ, ನಾನಿನ್ನೂ ಸಿಂಗಲ್ ಅಂತ ನಿಮ್ಗೆ ಅನ್ಸುತ್ತಾ ಅಂತ ಮರು ಪ್ರಶ್ನೆನ ಹಾಕಿದ್ರು. ಜೊತೆಗೆ ಅದೇ ಸಂದರ್ಭದಲ್ಲಿ ಸಹನಟಿ ಜೊತೆ ಡೇಟಿಂಗ್ ನಲ್ಲಿರೋದಾಗಿ ವಿಜಯ್ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಒಂದಿಷ್ಟು ಮಾತಾಡ್ತಾ, ಈ ಪ್ರೀತಿಯಲ್ಲಿ ನಿರೀಕ್ಷೆಗಳು ಸಹಜ, ಕೆಲವರಿಗೆ ಸಣ್ಣ ಪುಟ್ಟ ನಿರೀಕ್ಷೆಗಳಿರುತ್ತೆ, ಕೆಲವರಿಗೆ ದೊಡ್ಡದಾಗಿರ್ತಕ್ಕಂಥ ನಿರೀಕ್ಷೆಗಳಿರುತ್ತೆ. ನನಗೂ ಕೂಡ ನಿರೀಕ್ಷೆಗಳಿವೆ. ನಾನು ಸಹನಟಿ ಜೊತೆ ಡೇಟ್ ಮಾಡ್ತಾ ಇದ್ದೀನಿ, ಮುಂದೊಂದು ದಿನ ಮದುವೆ ಆಗ್ತೀನಿ ಸಮಯ ಬಂದಾಗ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ರು. ಆ ಸಹನಟಿ ಯಾರು ಅನ್ನೋದನ್ನ ವಿಜಯ್ ಕ್ಲಾರಿಫೈ ಮಾಡಿಲ್ಲ. ಆದ್ರೆ ಎಲ್ಲರೂ ಪ್ರಿಡಿಕ್ಟ್ ಮಾಡ್ತಿರೋದು ಒಂದೇ ಒಂದು ಉತ್ತರ, ಎಲ್ಲರ ಬಾಯಲ್ಲೂ ಕೇಳಿ ಬರ್ತಿರ್ತಕ್ಕಂಥದ್ದು ಒಂದೇ ಹೆಸರು, ಅದು ನಮ್ಮ national crush Rashmika Mandanna. Yes, ಇದು ಒಂದು ಭಾಗ. ಆದ್ರೆ ಇದನ್ನ ವಿಜಯ್ ಕ್ಲಾರಿಫೈ ಮಾಡಿದ್ರೆ ಇನ್ನೊಂದು ಭಾಗ ನಿನ್ನೆ ಅಂದ್ರೆ ಪುಷ್ಪ ಪ್ರೀ ರಿಲೀಸ್ ಇವೆಂಟ್ ಚೆನ್ನೈನಲ್ಲಿ ನಡೀತು. ಆ ಸಂದರ್ಭದಲ್ಲಿ rashmika mandanna ಪರೋಕ್ಷವಾಗಿ ತಾನು ಮದುವೆ ಆಗೋ ಹುಡುಗ ಯಾರು ಅನ್ನೋದನ್ನ, ತಾನು ಪ್ರೀತಿಸೋ ಹುಡುಗ ಯಾರು ಅನ್ನೋದನ್ನ ಪರೋಕ್ಷವಾಗಿ ಹೇಳಿದ್ದಾರೆ. ಆಂಕರ್ಗಳು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ನನ್ನ ಹುಡುಗ ಯಾರು ಅನ್ನೋದು ನಿಮ್ಮೆಲ್ರಿಗೂ ಗೊತ್ತು, ಇಡೀ ಇಂಡಸ್ಟ್ರಿಗೆ ಗೊತ್ತು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಇಂಡೈರೆಕ್ಟ್ಲಿ ವಿಜಯ್ ಹೆಸರು ಹೇಳದೆ ವಿಜಯ್ ಅನ್ನೋದನ್ನ ಸೂಚಕವಾಗಿ ತಿಳಿಸಿದ್ದಾರೆ. rashmika ಹಾಗೂ ವಿಜಯ್ ಇಬ್ರು ಪ್ರೀತಿಯಲ್ಲಿದ್ದಾರಾ ಗೊತ್ತಿಲ್ಲ, ಅವರಿಬ್ರು ಇಲ್ಲಿವರೆಗೂ ಹೇಳ್ಕೊಂಡಿಲ್ಲ, ಅವರ ಪ್ರೀತಿನ ಅವರು ನಿರಾಕರಿಸಿಯೂ ಇಲ್ಲ. ಆದ್ರೆ ಸಾಕಷ್ಟು ಫಾರಿನ್ ಟ್ರಿಪ್ಗಳನ್ನ ಮಾಡ್ತಾರೆ, ಜೊತೆಗೆ ರೆಸ್ಟೋರೆಂಟ್ಗಳಿಗೆ ಹೋಗಿ ಊಟ ಮಾಡ್ತಾರೆ, ಡಿನ್ನರ್ ಡೇಟ್ಗಳನ್ನ ಮಾಡಿದಂತಹ ಫೋಟೋಗಳು ಹೊರಬರುತ್ತೆ. ಫಾರಿನ್ ಟ್ರಿಪ್ಗಳು ಮಾಲ್ಡೀವ್ಸ್ ಸೇರಿದಂತೆ ಸಾಕಷ್ಟು ಬೇರೆ ಬೇರೆ ಲೊಕೇಶನ್ಸ್ಗಳಿಗೆ ಹೋದಂತ ಸಂದರ್ಭದಲ್ಲಿ ಇಬ್ರು ಒಟ್ಟಿಗೆ ಫೋಟೋ ಆಗ್ಲಿಲ್ಲ ಅಂದ್ರೂ ಕೂಡ ಹಾಲಿಡೇ ಟ್ರಿಪ್ ಮಾಡಿದಂಥ ಫೋಟೋಗಳನ್ನು ಅವ್ರು ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಇವ್ರು ಇವ್ರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಆ ಸಂದರ್ಭದಲ್ಲಿ ಬ್ಯಾಕ್ ಡ್ರಾಪ್ ಅನ್ನ ಗಮನಿಸಿದಂತಹ ನಮ್ಮ ನೆಟ್ಟಿಗರು ಇಬ್ರು ಡೇಟಿಂಗ್ ಅಲ್ಲಿ ಇರೋದು ಸಹಜ, ಈ ಫೋಟೋ ನೋಡಿ, ಈ ಪಿಕ್ ನೋಡಿ ಇವರಿಬ್ರು ಒಟ್ಟಿಗೆ ಹೋಗಿದ್ದಾರೆ ಫಾರಿನ್ಗೆ ಅನ್ನೋದನ್ನ ನೆಟ್ಟಿಗರು ದುರ್ಬೀನ ಹಾಕಿ ಹುಡುಕಿ ಒಂದು ಸ್ಪಷ್ಟೀಕರಣವನ್ನ ನೀಡ್ತಾ ಇದ್ರು. ಅದರಲ್ಲೂ ಇಬ್ರು ಈ ಒಂದು ಮನೆಯಲ್ಲಿ ಯಾವುದೇ ಫಂಕ್ಷನ್ಸ್ಗಳಲ್ಲಿ ಇರಲಿ, ಅವು ಯಾವುದೇ ಫೆಸ್ಟಿವಲ್ಗಳು ಬಂದರೂ ಕೂಡ ವಿಜಯ್ ಮನೆಯಲ್ಲಿ ಬಹುತೇಕ ಸೆಲೆಬ್ರೇಟ್ ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ವಿಜಯ್ ಕುಟುಂಬದ ಜೊತೆ rashmika ಕಾಣಿಸ್ಕೊಂಡಿಲ್ಲ ಅಂದ್ರು ಅವ್ರ ಮನೆಯ ಬ್ಯಾಕ್ ಡ್ರಾಪ್ ಹೇಳುತ್ತೆ ವಿಜಯ್ ದೇವರಕೊಂಡ ಮನೆಯಲ್ಲಿ ಇಬ್ರು ಸೆಲೆಬ್ರೇಟ್ ಮಾಡಿದ್ದಾರೆ ಪ್ರತಿ ಹಬ್ಬಗಳನ್ನ ಅನ್ನೋದನ್ನ. ಸೊ ಇದೆಲ್ಲದರ ಅರ್ಥ ವಿಜಯ್ ಮತ್ತೆ rashmika mandanna ಇಬ್ರು ಪ್ರೀತಿಯಲ್ಲಿದ್ದಾರಾ, ಮುಂದೊಂದು ದಿನ ಮದುವೆ ಆಗ್ತಾರಾ? ಆ ವಿಚಾರವನ್ನ ಅವರೇ ಅಧಿಕೃತವಾಗಿ ಹೇಳೋವರೆಗೂ ಕಾಯ್ಬೇಕು. ಬಟ್ ಗೀತಾ ಗೋವಿಂದಂ ಮತ್ತೆ ಡಿಯರ್ ಕಾಮ್ರೇಡ್ ನ ಸಿನಿಮಾಗಳಲ್ಲಿ ಇವರಿಬ್ಬರ ಕೆಮಿಸ್ಟ್ರಿನ ನೋಡಿದ್ರೆ, ಆ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದನ್ನ ಗಮನಿಸಿದ್ರೆ, ಸೊ ಆ ಜೋಡಿನ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಹೀಗಾಗಿ ರಿಯಲ್ ಲೈಫ್ನಲ್ಲೂ ಇವರಿಬ್ರು ಒಂದಾಗಬೇಕು ಅನ್ನೋದು ಅವರ ಅಭಿಮಾನಿಗಳು ಮತ್ತೆ ಸಿನಿಮಾ ಪ್ರೇಮಿಗಳ ಬಹುದಿನದ ಕನಸು. ಆ ಕನಸನ್ನ ಪುಷ್ಪ ನಂತರ ಇವರಿಬ್ರು ಈಡೇರಿಸ್ತಾರಾ ಅನ್ನುವಂತ ಪ್ರಶ್ನೆ ಈಗ ಮೂಡಿದೆ. ಯಾಕಂದ್ರೆ ಪುಷ್ಪ ನಂತರ ನಾನು ಹೇಳ್ತೀನಿ ಅನ್ನೋ ತರದ್ದನ್ನು ಕೂಡ ವೇದಿಕೆ ಮೇಲೆ ಶೇರ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಪುಷ್ಪ ಸಿನಿಮಾಗೆ ನಾನು ನನ್ನ ಲೈಫಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ. ಯಾಕಂದ್ರೆ ಕಳೆದ 4-5 ವರ್ಷಗಳಿಂದ ಆ ಸಿನಿಮಾದ ಮೇಲೆ ವರ್ಕ್ ಮಾಡ್ತಾ ಇದ್ದೇವೆ. ಪುಷ್ಪ ಬಹುದೊಡ್ಡ ಪ್ರಖ್ಯಾತಿಯನ್ನ ತಂದ್ಕೊಟ್ಟಂತಹ ಸಿನಿಮಾ ನನಗೆ ಎಸ್ಪೆಷಲಿ. ಫೇವ್ರೆಟ್ ಹೀರೋ ಯಾರು ಅಥವಾ ಫೇವ್ರೆಟ್ ಸಿನಿಮಾ ಅಂತಂದಾಗ ಗೀತಾ ಗೋವಿಂದಂ ಅಂದ್ರೂ ಕೂಡ ಪುಷ್ಪ ಬಗ್ಗೆ ಬಹಳಷ್ಟು ಹೊಗಳಿಕೆ ಮಾತುಗಳನ್ನ ಆಡಿದ್ದಾರೆ ನಮ್ಮ ಸಾನ್ವಿ. ಪುಷ್ಪ ಸಿನಿಮಾದಿಂದ ಬರೀ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರವಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರಖ್ಯಾತಿಯನ್ನ ಗಳಿಸ್ಕೊಂಡ್ರು. ಸೌತ್ ಬಹುತೇಕ ಸೂಪರ್ ಸ್ಟಾರ್ಗಳ ಜೊತೆ ವರ್ಕ್ ಮಾಡಿ ಸ್ಟಾರ್ ನಾಯಕಿಯಾಗಿ ಕೋಟಿ ಕೋಟಿ ರೆಮ್ಯುನರೇಷನ್ ಪಡಿತಾ ಇರ್ತಕ್ಕಂಥ ನಮ್ಮ rashmika mandanna ನಮ್ಮ ಕನ್ನಡತಿ ಅನ್ನುವಂಥ ಹೆಮ್ಮೆ ನಮ್ಗೆ ಇದ್ದೇ ಇದೆ. ಈಗ ಅವರು ಬಾಲಿವುಡ್ ಸೂಪರ್ ಸ್ಟಾರ್ಗಳ ಜೊತೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈಗ ಆಲ್ರೆಡಿ ಬಿಗ್ ಬಿ ಅಮಿತಾಬ್ ಬಚ್ಚನ್, ಜೊತೆಗೆ ರಣಬೀರ್ ಕಪೂರ್ ಸೇರಿದಂತೆ ವರುಣ್ ಧವನ್, ಹೀಗೆ ಸಾಕಷ್ಟು ಜನರ ಜೊತೆ ಸ್ಕ್ರೀನ್ ಶೇರ್ ಮಾಡಿರ್ತಕ್ಕಂಥ ನಮ್ಮ ಕನ್ನಡದ ಚೆಲುವೆ ಈಗ ಸಲ್ಮಾನ್ ಖಾನ್ ಜೊತೆ ವರ್ಕ್ ಮಾಡ್ತಾ ಇದ್ದಾರೆ. ಸಿಕಂದರ್ ಸಿನಿಮಾದಲ್ಲಿ ಅವರು ಜೋಡಿಯಾಗಿದ್ದಾರೆ. ಇನ್ನು ವಿಕ್ಕಿ ಕೌಶಲ್ ಜೊತೆನೂ ಕೂಡ ಒಂದು ಸಿನಿಮಾ ಇದೆ. ಹೀಗೆ ನಮ್ಮ ಕನ್ನಡದ ಕಿರಿಕ್ ಪಾರ್ಟಿ ಸಿನಿಮಾದಿಂದ ಶುರುವಾದಂತಹ ಜರ್ನಿ 10-12 ಸಿನಿಮಾ ಮುಗಿಯೋಷ್ಟ್ರೊಳಗೆ ಬಹುದೊಡ್ಡ ಬಹುಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದ್ದಲ್ಲದೆ ನಮ್ಮ ಕನ್ನಡದ ಹೆಸರನ್ನ ಮತ್ತೆ ಕನ್ನಡಿಗರ ಕಲಾವಿದರ ತಾಕತ್ತು ಏನು ಅನ್ನೋದನ್ನ ಇಡೀ ವಿಶ್ವಕ್ಕೆ ಪರಿಚಯಿಸುವ ನಿಟ್ಟಿನಲ್ಲಿ ಸಾನ್ವಿ ಸಿನಿ ಕರಿಯರ್ ಮುನ್ನುಗ್ತಾ ಇದೆ. ಸೊ ಸಾನ್ವಿ ಇದೇ ರೀತಿ ಸಿನಿಮಾಗಳನ್ನ ಮಾಡಿಕೊಂಡು ನಮ್ಮ ಕನ್ನಡದ ಕೀರ್ತಿ ಪತಾಕೆಯನ್ನ ಇನ್ನೂ ವಿಶ್ವ ಮಟ್ಟಕ್ಕೆ ಎತ್ತಿಡಿಲಿ ಅನ್ನೋದೇ ನಮ್ಮೆಲ್ಲರ ಆಶಯ. At the same time cinema ಪ್ರೇಮಿಗಳ ಕನಸು ಮತ್ತು ಅವರ ಅಭಿಮಾನಿಗಳ ಕನಸನ್ನ ವಿಜಯ್ ಹಾಗೂ rashmika ಇಬ್ರು ಕೂಡ ಕೂಡಿ ಈಡೇರಿಸ್ತಾರ ಅನ್ನೋದು ಕೂಡ ಸದ್ಯದ ಕುತೂಹಲದ ಪ್ರಶ್ನೆ. ನೋಡೋಣ, ಇಬ್ರು ರಿಯಲ್ ಲೈಫ್ ನಲ್ಲಿ ಒಂದಾಗಿ ಮೋಡಿ ಮಾಡಿರ್ತಕ್ಕಂಥ ಈ ಒಂದು ಜೋಡಿ ರೌಡಿ ಬಾಯ್ ಹಾಗೂ national crush rashmika mandanna real life ನಲ್ಲಿ ಜೋಡಿ ಆಗ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಪ್ರದೀಪ್ ಕುಮಾರ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.